ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು mankutimmana kaggana ಪ್ರವೇಶ ಮಾಡೋದ್ರ ಬಗ್ಗೆ ಮಾತಾಡಿದ್ವಿ. ಈಗ ಕಗ್ಗವನ್ನು ಆರಂಭ ಮಾಡೋಣ. ನಾನು ಮೊದಲು ಕಗ್ಗವನ್ನು ಓದ್ತೇನೆ, ನಂತರ ಯಾಕೆ ಈ ಕಗ್ಗವನ್ನು ಆಯ್ಕೆ ಮಾಡಿಕೊಂಡೆ ಅಂತ ಮುಂದೆ ಚರ್ಚೆ ಮಾಡೋಣ. ಈ ಮೊದಲ kagga ಏನಂದ್ರೆ, ತರಣ ಶಶಿ ಪಥಗಳನ್ನು ಧರೆ ವರುಣ ಗತಿಗಳನ್ನು ಮರುದಗ್ನಿ ವೇಗಗಳ ನಿಯಮಿಸಿಹ ದಕ್ಷನ್ ನರ ನರಸಿ ಕೊಳಲಿದಾರಿಯ ತನಗೆ ತಾನೆಂದು ತೊರೆದ ನೇತಕ್ಕೆ ನಮ್ಮ ಮಂಕುತಿಮ್ಮ. ಬ್ರಹ್ಮ ಅಥವಾ bhagavanta ಸೃಷ್ಟಿಕರ್ತ, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ, ಭೂಲೋಕವನ್ನು ಸೃಷ್ಟಿ ಮಾಡಿ, ಅಲ್ಲಿ ಸೂರ್ಯ ಚಂದ್ರನೆಲ್ಲ ಸೃಷ್ಟಿ ಮಾಡಿ, ನಂತರ ಭೂಮಿ ಮತ್ತೆ ಅದಕ್ಕೆ ಮಳೆ, ಗಿಡ, ಜೀವ ಇವೆಲ್ಲವನ್ನೂ ಸೃಷ್ಟಿ ಮಾಡಿ, ಮರುದಗ್ನಿ ವೇಗಗಳ ನಿಯಮಿಸಿ ದಕ್ಷನ್, ನಿಯಮಿಸ್ತಾನೆ ನಿಮ್ಮ ನಿಮ್ಮ ಕಾರ್ಯಗಳನ್ನು ನಿರ್ವಹಿಸಿ ಅಂತ. ಅವರಿಗೆಲ್ಲ ಎಲ್ಲವನ್ನೂ ಸೃಷ್ಟಿ ಮಾಡಿ ನಿಯಮಗಳನ್ನು ಕೊಟ್ಟು, ನಿಯಾಮಕನಾಗಿ ಎಲ್ಲವಕ್ಕೂ ನಿಯಮಗಳನ್ನು ಕೊಟ್ಟು, ನರ ನರಸಿ ಕೊಳಲಿದಾರಿಯ ತನಗೆ ತಾನೆಂದು ತೊರೆದ ನೇತಕ ನಮ್ಮ ಮಂಕುತಿಮ್ಮ. ಭೂಮಿಯನ್ನು ಸೃಷ್ಟಿ ಮಾಡಿ, ಪ್ರಪಂಚವನ್ನು ಸೃಷ್ಟಿ ಮಾಡಿ, ನಮಗೆ ನಾವೇ ದಾರಿ ಕಾಣ್ಕೊಳ್ಳೋಕ್ಕೆ ಮನುಷ್ಯನ ಯಾಕೆ ಬಿಟ್ಟು ಹೋಗ್ಬಿಟ್ಟ devaru ಅಂತ ಇಲ್ಲಿ dvgundappaನವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಈ kagga ನನಗೆ ಈ ಕಗ್ಗವನ್ನೇ ಇದಕ್ಕೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮೂಲಭೂತವಾದ ಕಾರಣ ಅಂದ್ರೆ ಪ್ರಶ್ನೆ. ಯಾಕೆ ಈ ಪ್ರಶ್ನೆ? ಇದರಲ್ಲಿ ಹಲವಾರು ಪ್ರಶ್ನೆಗಳಿರುವಂಥ ಕಗ್ಗಗಳಿದೆ, ಆದರೆ ಇದು ಸೃಷ್ಟಿಯ ಮೂಲ, ಅದರ ಬಗ್ಗೆ ಮಾತಾಡ್ತಾ, ಸೃಷ್ಟಿಕರ್ತನ ಬಗ್ಗೆ ಹೇಳ್ತಾ, ಅಲ್ಲಿ ನನ್ನ ಮನುಷ್ಯನ ಅಸ್ತಿತ್ವದ ಬಗ್ಗೆಯೂ ಮಾತಾಡ್ತಾ, ಈ ಪ್ರಶ್ನೆ ಮೂಲಭೂತವಾದದ್ದು. ಮತ್ತೆ ಪ್ರಶ್ನೆಯಿಂದಲೇ ಯಾಕೆ ಆರಂಭಿಸಬೇಕು ಅಂತ ನನಗನ್ನಿಸ್ತು ಅಂದ್ರೆ, ಭಗವದ್ಗೀತೆ ಕೂಡ ಪ್ರಶ್ನೆಯಿಂದನೇ ಶುರುವಾಗೋದು. ಅಲ್ಲಿ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಅಂತ ಶುರುವಾಗುತ್ತೆ ಆ ಶ್ಲೋಕ. ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುಯುತ್ಸವ ಮಾಮಕಾಹ ಪಾಂಡವಶ್ಚೈವ ಕಿಮ ಕುರ್ಮತ ಸಂಜಯ. ಈ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ನನ್ನವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂತ ಸಂಜಯನ ಧೃತರಾಷ್ಟ್ರ ಕೇಳ್ತಾ ಇದ್ದಾನೆ. ಅಂದ್ರೆ ಇಡೀ ಗೀತೆ ಶುರುವಾಗುವುದೇ ಪ್ರಶ್ನೆಯಿಂದ. ಹಾಗೆ ಯಕ್ಷ ಪ್ರಶ್ನೆ ಅಂತ ಮಹಾಭಾರತದಲ್ಲಿ ಒಂದು ಅಧ್ಯಾಯವೇ ಇದೆ. ಅಲ್ಲಿ ನೀರು ಕುಡಿಯೋಕ್ಕೆ ಅಂತ ಪಾಂಡವರು ಹೋದಾಗ ಒಬ್ಬೊಬ್ಬರಾಗಿ ನೀರು ಕುಡಿಯೋದಕ್ಕೆ ಹೋಗ್ತಾರೆ, ನೀರು ತಗೊಂಬರೋದಕ್ಕೆ ಹೋಗ್ತಾರೆ. ಅಲ್ಲಿ ಯಕ್ಷ ಪ್ರಶ್ನೆ ಕೇಳ್ತಾನೆ, ಅವ್ರು ಉತ್ತರ ಕೊಡದೆ ಧಿಕ್ಕರಿಸಿ ನೀರು ಕುಡಿಯೋದಾಗ ಪ್ರಜ್ಞೆ ತಪ್ಪಿಡ್ತಾರೆ. ಹೀಗೆ ಎಲ್ಲರೂ ಪ್ರಜ್ಞೆ ತಪ್ಪಿದ ನಂತರ ಧರ್ಮರಾಯ ಬರ್ತಾನೆ, ಅವನಿಗೆ ಯಕ್ಷ ಪ್ರಶ್ನೆ ಕೇಳ್ತಾನೆ, ಉತ್ತರ ಕೊಟ್ಟು ಎಲ್ಲರನ್ನು ಬದುಕಿಸಿ ಕರ್ಕೊಂಡು ಬರ್ತಾನೆ. ಸೊ ಇಲ್ಲಿ ಯಕ್ಷ ಪ್ರಶ್ನೆ, ಅಲ್ಲಿ ಪ್ರಶ್ನೆ ಕೇಳುತ್ತೆ, ಉತ್ತರ ಕೊಡ್ತಾ ಹೋಗ್ತಾನೆ. ಈ ಪ್ರಶ್ನೆ ಮತ್ತೆ ಉತ್ತರ ಇದೆಯಲ್ಲ, ಅದು ಅತಿ ಹೆಚ್ಚಾಗಿ ಕಾಡಿದ್ದು ವೇದಾಂತಿಗಳಲ್ಲಿ. ಅವರಿಗೆ ಪ್ರಶ್ನೆಯ ಅವಶ್ಯಕತೆ ಮತ್ತೆ ಅದರ ಮಹತ್ವ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಎಲ್ಲವನ್ನೂ ಪ್ರಶ್ನೆ ಉತ್ತರದ ರೀತಿಯಲ್ಲೇ ಅವರು ಡಿಸೈನ್ ಮಾಡ್ತಾ ಬಂದರು. ನೀವು ಇಲ್ಲಿ ಅಷ್ಟಾವಕ್ರ ಗೀತೆ ಅಂತ ಬರುತ್ತೆ. ಅವನ ಅಷ್ಟಾವಕ್ರ ಮತ್ತೆ ಜನಕನ ಸಂವಾದ ಇದೆ, ಅದನ್ನು ಅಷ್ಟಾವಕ್ರ ಗೀತೆ ಅಂತಾರೆ. ಆ ಅಷ್ಟಾವಕ್ರ ಗೀತೆ ಶುರುವಾಗೋದು ಕೂಡ ಪ್ರಶ್ನೆಯಿಂದನೇ. ಆ ಶ್ಲೋಕ ಹೀಗಿದೆ: ಕಥಂ ಜ್ಞಾನಮವಾಪ್ನೋತಿ ಕಥಂ ಮುಕ್ತಿರ್ಭವಿಷ್ಯತಿ ವೈರಾಗ್ಯಂ ಚ ಕಥಂ ಪ್ರಾಪ್ತಂ ಏತದ್ ಬ್ರೂಹಿ ಮಮ ಪ್ರಭೋ. ಇಲ್ಲಿ ಜನಕ ಮಹಾರಾಜ ಅಷ್ಟಾವಕ್ರನ ಕೇಳ್ತಾನೆ, ಜ್ಞಾನವನ್ನ ಪಡೆಯುವುದು ಹೇಗೆ, ಮೋಕ್ಷವನ್ನ ಪಡೆಯುವುದು ಹೇಗೆ ಅಂತ ಇವನು ಜನಕ ಅಷ್ಟಾವಕ್ರಕನ ಕೇಳ್ತಾ ಇದ್ದಾನೆ. ಮತ್ತಲ್ಲೂ ಹೇ ಪ್ರಭು ಅಂತ ಬಳಸ್ತಾನೆ. ಅಂದ್ರೆ ಆಕ್ಚುಲಿ ಇವನು ಪ್ರಭು, ಯಾರು? ಜನಕ, ಅವನು ರಾಜ. ಆದ್ರೆ ಮತ್ತೆ ಅಷ್ಟಾವಕ್ರ ಬಂತೊಬ್ಬ ಅವಧೂತ. ಆದ್ರೆ ಇಲ್ಲಿ ರಾಜ ಅವಧೂತನಿಗೆ, ಜ್ಞಾನಿಗೆ, ತಿಳಿದವನಿಗೆ ಪ್ರಭು ಅಂತ ಅಡ್ರೆಸ್ ಮಾಡ್ತಾ ಇದ್ದಾನೆ. ಎಷ್ಟು ಅದ್ಭುತವಾದ ಚಿಂತನೆ ನೋಡಿ. ಬರೀ ಅಲ್ಲಿ ಅದೊಂದೇ ಸಾಕು ನಮಗೆ. ಪ್ರಶ್ನೆ ಕೇಳುವವನು ಅಥವಾ ಜಿಜ್ಞಾಸು ಯಾವ ರೀತಿ ಇರಬೇಕು. ಅವನು ನಾಡಿಗೆ ಪ್ರಭು ಇರಬಹುದು, ಒಂದು ದೇಶಕ್ಕೆ ಪ್ರಭು ಇರಬಹುದು, ದೊರೆ ಇರಬಹುದು, ಆದರೆ ಜ್ಞಾನಕ್ಕೆ ದೊರೆ, ಜ್ಞಾನವನ್ನು ಕಂಡುಕೊಂಡವನು ಎಲ್ಲರಿಗಿಂತ ದೊಡ್ಡ ದೊರೆ. ಹಾಗಾಗಿ ಜೈನರಲ್ಲಿ ಜಿನ ಅಂದ್ರೆ ತನ್ನನ್ನು ತಾನು ಗೆದ್ಕೊಂಡವನು ಅಂತ. ಸೊ ತನ್ನನ್ನು ತಾನು ಗೆದ್ಕೊಂಡವನು ನಿಜವಾದ ವೀರ. ಹಾಗಾಗಿ ಅವನು ಮಹಾವೀರ, ಬಾಹುಬಲಿ. ಯಾಕೆಂದ್ರೆ ಅವನು ಪ್ರಪಂಚವನ್ನ ಗೆಲ್ಲೋದಕ್ಕಿಂತ ಹೆಚ್ಚಾಗಿ ತನ್ನನ್ನು ತಾನು ಗೆದ್ಕೊಳ್ಳೋದೇ ನಿಜವಾದ ಗೆಲುವು ಅಂತ ಅರಿತವನು. ಹಾಗಾಗಿ ಅವನು ಮಹಾವೀರ, ಎಲ್ಲರಿಗಿಂತ ವೀರ ಅವನು. ಹಾಗೆ ಅದು ಜನಕನಿಗದು ಗೊತ್ತು. ಹಾಗಾಗಿ ಇಲ್ಲಿ ಅವನು ಪ್ರಭು ಅಂತ ಅಷ್ಟಾವಕ್ರನಿಗೆ ಅಡ್ರೆಸ್ ಮಾಡ್ತಾ ಅವನನ್ನ ನೀನು ಈ ಜ್ಞಾನ ಭಂಡಾರಕ್ಕೆ ಒಡೆಯ ಅನ್ನೋದರ ಜೊತೆಗೆ ನೀನು ಪ್ರಭು, ನಾನು ನಿನ್ನ ಸೇವಕ, ನಿನಗಾಗಿ ಶರಣಾಗಿ ಬಂದಿದ್ದೇನೆ ನಿನ್ನಲ್ಲಿ ಅನ್ನುವುದನ್ನ ಕೂಡ ಬರೀ ಪ್ರಭು ಅಂತ ಅಡ್ರೆಸ್ ಮಾಡೋದ್ರಲ್ಲಿ ಇಷ್ಟೆಲ್ಲ ಅರ್ಥವನ್ನ ನಾವು ಕಾಣ್ಕೋಬಹುದಾಗಿದೆ. ಹಾಗಾಗಿ ಇಲ್ಲಿ ಪ್ರಭು ಅಂದ ತಕ್ಷಣ ಅವನು ಶರಣಾಗಿದ್ದಾನೆ, ನೀನೇ ನನಗೆ ದಾರಿ ತೋರಬೇಕು, ನನಗೆ ಮುಕ್ತಿ ಬೇಕು, ನನಗೆ ಜ್ಞಾನ ಸಂಪಾದನೆ ಮಾಡಬೇಕು ಅಂದರೆ ನನಗೆ ಆ ನಮ್ರತೆ ಬೇಕು, ಆ ವಿನಮ್ರತೆ ಬೇಕು, ನಾನು ಶರಣಾಗಬೇಕು. ಅದಕ್ಕೆ ವಚನಕಾರರು ಶರಣರು ಶರಣರು ಅಂತ ಕರೆದ್ರು. ಕುಲಚಲವ ಬಿಟ್ಟು ನಿಮ್ಮ ನೊಳೆದ ಶರಣರಿಗೆ ತಲೆಬಾಗುವೆನ ಕುಲಜರೆಂದು ಅಂತ ಒಬ್ಬ ವಚನಕಾರ ಹೇಳ್ತಾನೆ. ಎಲ್ಲವನ್ನೂ ತೊರೆದು, ಕುಲದ ಛಲವನ್ನು ತೊರೆದು ಶರಣಾಗಬೇಕು, ಅವನು ನಿಜವಾದ ಶರಣ. ಅದಕ್ಕೆ ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಅಲ್ಲಿ ಶರಣಾಗತಿಯನ್ನೇ, ಮೂರು ರೀತಿಯ ಶರಣಾಗತಿಯನ್ನ ಅವರು ಹೇಳ್ಕೊಳ್ತಾರೆ ಪದೇ ಪದೇ. ತ್ರಿಶರಣ ಪಂಚಶೀಲ ಅಂತ ಬೌದ್ಧ ಧರ್ಮದಲ್ಲಿ ತುಂಬಾ ಪ್ರಮುಖವಾದದ್ದು, ಅದಷ್ಟು ಪಾಲಿಸಲೇಬೇಕು. ಒಂದು ಮೂರು ರೀತಿಯ ಶರಣು ಮತ್ತೆ ಪಂಚಶೀಲ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತ ಹೇಗೆ ಬಸವಣ್ಣ ಹೇಳ್ತಾರೆ, ಅದನ್ನೇ ನಮೇತೆ ಮಿತ್ತಾಚಾರ ವೀರಮಣಿ ಸಿತ್ತಾಪದಂ ಸಮಾಧಿಯಾಮಿ ಅಂತ ಈ ಪಂಚ ಮಾರ್ಗಗಳನ್ನು ಹೇಳ್ತಾರೆ. ಇದಿಷ್ಟನ್ನ ಪಂಚಶೀಲವನ್ನ ಪಾಲಿಸಲೇಬೇಕು. ನೀನು ಕೊಲ್ಲಬಾರ್ದು, ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು ಅಂತ ಹೀಗೆ ಕೆಟ್ಟ ವ್ಯಸನಗಳಿರಬಾರ್ದು, ಹೀಗೆ 5 ಶೀಲಗಳನ್ನ ಹೇಳ್ತಾರೆ. ಪಂಚರತ್ನಗಳು ಅಂತಲೂ ಕರೀತಾರೆ ಅದನ್ನ. ಹೀಗೆ ಇದು ತುಂಬಾ ಮುಖ್ಯ ಆಗತ್ತೆ. ಒಬ್ಬ ಪ್ರಶ್ನೆ ಕೇಳೋದು ಯಾಕೆ ಅಂತಂದರೆ, ಹೀಗೆ ಅವನು ತಾನು ಅಜ್ಞಾನಿ ಅನ್ನೋದನ್ನು ಅಡ್ಮಿಟ್ ಮಾಡಿಕೊಂಡ ಹಾಗೆ, ನಾನು ಅಜ್ಞಾನಿ, ನನಗೆ ಜ್ಞಾನದ ದಾಹ ಇದೆ, ನನಗೆ ಕೇಳುವುದರಲ್ಲಿ ಸಂಕೋಚವಿಲ್ಲ, ಮತ್ತು ಯಾರು ಇದ್ದಾನೋ ಅವನ ಜ್ಞಾನಿಯಿಂದ ನಾನು ಪಡ್ಕೊಳ್ತೇನೆ, ಅವನಲ್ಲಿ ಶರಣಾಗ್ತಿದ್ದೀನಿ ಅನ್ನೋದಿಷ್ಟೆಲ್ಲ ಭಾವ ಪ್ರಶ್ನೆ ಕೇಳುವುದರಿಂದ ಮೂಡುತ್ತೆ, ಅಥವಾ ಅದು ಮೂಡುವುದರಿಂದ ಪ್ರಶ್ನೆ ಮೂಡುತ್ತೆ. ಹಾಗಾಗಿ ಭಾವ ಮತ್ತು ಪ್ರಶ್ನೆ ಇವೆರಡು ಒಂದಕ್ಕೊಂದು ಒಂಥರ ಅವಿನಾಭಾವ ಸಂಬಂಧ ಇದ್ದ ಹಾಗೆ, ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಹಾಗಾಗಿ ಪ್ರಶ್ನೆನೂ ತುಂಬ ಮುಖ್ಯ. ಮತ್ತು ಸಂಸ್ಕೃತದಲ್ಲಿ ಎಷ್ಟು ಅದ್ಭುತವಾಗಿದೆ ನೋಡಿ, ಪ್ರಶ್ನೆ ಮತ್ತೆ ಉತ್ತರ. ಇಲ್ಲಿ ಪ್ರಶ್ನೆ ಅನ್ನೋದಕ್ಕೆ ಬೇರೆ ಏನೋ ಪದ ಇಲ್ಲ, ಅದಕ್ಕೆ ಉತ್ತರ. ಮತ್ತೆ ದಿಕ್ಕು ಅಂತ ಬಂದಾಗ ಅದಕ್ಕೂ ಮತ್ತೆ ಉತ್ತರನೇ. ಅಂದರೆ ನಾವು ಭಾರತದ ಭೂಗೋಳವನ್ನು ತೆಗೆದು ನೋಡಿದಾಗ ಅದು ಉತ್ತರ ದಿಕ್ಕಿನಲ್ಲಿದೆ, ಉತ್ತರ ದಿಕ್ಕಿನಲ್ಲಿದೆ. ಯಾವುದು ಹಿಮಾಲಯ ಆಗಿರ್ಬೋದು, ಹರಿದ್ವಾರ, ಕಾಶಿ, ಅಂದರೆ ಸತ್ಯವನ್ನ ಕಂಡುಕೊಂಡಂಥ ಎಲ್ಲ ಮಹಾನ್ ಮೇಧಾವಿಗಳು ಎಲ್ಲರೂ ಅಲ್ಲಿಗೆ ಹೆಚ್ಚು ಮಹತ್ವ ಕೊಟ್ಟಿದ್ದು ಉತ್ತರ. ಅಲ್ಲಿ ಮಾನಸ ಸರೋವರ ಇದೆ, ಕೈಲಾಸ ಇದೆ, ಹರಿದ್ವಾರ ಅದೇ ಹರಿದ್ವಾರ ನಮ್ಮಲ್ಲಿ 7 ಮುಕ್ತಿ ಕ್ಷೇತ್ರಗಳು ಅಂತ ಹೇಳ್ತಾರೆ ಭಾರತ ದೇಶದಲ್ಲಿ. ಅದರಲ್ಲಿ ಹರಿದ್ವಾರ ಕೂಡ ಒಂದು. ಅದು ಹರಿದ್ವಾರ ಅಂದ್ರೆ ಇದು ಬ್ರಹ್ಮರಂಧ್ರ. ಸೊ ಹೀಗೆ ಇದು 7, ನನ್ನಲ್ಲಿ 7 ಚಕ್ರಗಳೇನಿದೆ ಅದು 7 ಮುಕ್ತಿಧಾಮಗಳು. ಇಲ್ಲಿಂದ ಒಂದೊಂದಾಗಿ ಏರ್ತಾ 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 ಕೊನೆಗೂ ಹರಿದ್ವಾರಕ್ಕೆ ತಲುಪ್ತಾನೆ ಅನ್ನೋ ಅರ್ಥ. ಆದರೆ ಈ ಕಡೆ ಹಿಮಾಲಯದಲ್ಲಿ ಮಾನಸ ಸರೋವರ, ಅದನ್ನು ನಿರ್ಮಲವಾಗಿ ಯಾವುದೇ ರೀತಿಯ ಭಂಗ ಬಾರದೆ, ಯಾವುದೇ ರೀತಿಯ ಅದು ತಳಮಳಗಳಿಲ್ಲದೆ ಪ್ರಶಾಂತವಾಗಿರುವಂತಹ ಸರೋವರ. ಅದಕ್ಕೆ ಅದು ಮಾನಸ ಸರೋವರ. ನನ್ನ ಮನಸ್ಸು ಅದು ಚಿತ್ತವೃತ್ತಿಯಿಂದ ಹೊರಬಂದಾಗ ಅದು ಎಷ್ಟು ಪ್ರಶಾಂತವಾಗಿರುತ್ತಲ್ಲ, ಅದರ ಪ್ರತೀಕವಾಗಿ ಮಾನಸ ಸರೋವರ. ಆ ಮಾನಸ ಸರೋವರವನ್ನು ನಾವು ತಲುಪಿದಾಗ ನನಗಲ್ಲಿ ಕೈಲಾಸವನ್ನು ಕಾಣಬಹುದು. ಅದು ಕಾಣುತ್ತೆ, ಅದು ಎಲ್ರಿಗೂ ಹತ್ತೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಬರೀ ಮನಸ್ಸಿನ ನಿಗ್ರಹ ಮಾಡಿದ್ರೆ ಸಾಧ್ಯವಾಗಲ್ಲ. ನಾನು ಕೈಲಾಸ ಪರ್ವತವನ್ನು ಏರಬೇಕು ಅನ್ನೋ ಪ್ರತೀಕವಾಗಿ ಅಷ್ಟು ಚೆನ್ನಾಗಿ ಜಾಗ್ರಫಿಕಲ್ ಆಗಿ ಅಧ್ಯಾತ್ಮವನ್ನು ರೂಪಕವಾಗಿ ಕಟ್ಟಿಕೊಟ್ಟಂಥವರು ಅಂದಿನ ವೇದಾಂತಿಗಳು. ಹಾಗಾಗಿ ಅದು ಉತ್ತರ. ಮತ್ತು ನನ್ನ ದೇಹವನ್ನೇ ನಾವು ತಗೊಂಡ್ರೆ ಇಲ್ಲಿಂದ ಮೇಲಕ್ಕೆ ಉತ್ತರ, ಕೊನೆಗೆ ನಾವು ಮುಕ್ತಿ ಪಡಿಬೇಕಾದಿಲ್ಲ. ಆದ್ರಿಂದ ಬ್ರಹ್ಮರಂಧ್ರದಲ್ಲಿ, ಸುಷುಮ್ನ ನಾಡಿಯಲ್ಲಿ ಇದು ಉತ್ತರ. ನಾನು ದಕ್ಷಿಣದಿಂದ ಮೂಲಾಧಾರದಿಂದ ಏರ್ತಾ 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 ಕೊನೆಗೆ ನಾನು ಬ್ರಹ್ಮರಂಧ್ರಕ್ಕೆ ಬರ್ತೀನಿ, ಸಹಸ್ರಾರಕ್ಕೆ ಬರ್ತೀನಿ. ಇಲ್ಲಿ ನನಗೆ ಮೋಕ್ಷ, ಇದು ನನ್ನ ಉತ್ತರ. ಅಂದರೆ ನಾನು ಉತ್ತರಕ್ಕೆ ಏರಬೇಕು, ಊರ್ಧ್ವಮುಖವಾಗಿ ಏರಬೇಕು ಅನ್ನೋದು ಒಂದಾದರೆ ನನಗೆ ಉತ್ತರ ಸಿಗುವುದಿಲ್ಲಿ ಅನ್ನೋ ಅರ್ಥವೂ ಹೌದು. ಹಾಗಾಗಿ ನನ್ನ ದೇಹದಲ್ಲೇ ಪ್ರಶ್ನೆ ಮೂಲಾಧಾರದಿಂದ ಶುರುವಾಗಿ, ಮೂಲಾಧಾರ ಎಲ್ಲದಕ್ಕೂ ಅದೇ ಆಧಾರ.
ಮೂಲಾಧಾರ. ಹಾಗೆ ಅಲ್ಲಿಂದ ಅಂದ್ರೆ ಬೇಸಿಕ್ ಇನ್ಸ್ಟಿಂಕ್ಟಿಂದ ಮನುಷ್ಯ ಶುರುವಾಗಿ ಮೂಲಾಧಾರದಿಂದ ಏರ್ತಾ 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 ಕೊನೆಗೆ ಅವನು ದೈವತ್ವಕ್ಕೆ ಏರ್ತಾನೆ. ಅದು ಎಲ್ಲಿ ಅಂದರೆ ಉತ್ತರದಲ್ಲಿ. ಅವನಿಗೆ ಉತ್ತರ ಸಿಕ್ಕದಾಗ ಎಲ್ಲಿಗೆ ಏರ್ತಾನೆ, ಅಥವಾ ಇದೇ ಉತ್ತರವೂ ಆಗಿರುತ್ತೆ. ಹೇಗೆ ಬೇಕಾದದನ್ನು ನಾವು ಬಿಡಿಸಿ ಹೇಳಬಹುದು. ಹಾಗಾಗಿ ಪ್ರಶ್ನೆ ಮತ್ತು ಉತ್ತರ ಅನ್ನೋದನ್ನು ಅಷ್ಟು ಚೆನ್ನಾಗಿ ಅವರು ಡಿಸೈನ್ ಮಾಡಿದ್ದಾರೆ ಆ ಪದಗಳನ್ನು. ಹಾಗಾಗಿ ನನಗೆ ಪ್ರಶ್ನೆ ಅನ್ನುವುದು ತುಂಬ ಮುಖ್ಯವಾಗುತ್ತೆ. ಅದು ಎಲ್ಲ ರೀತಿಯಲ್ಲೂ, ಆಧ್ಯಾತ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ವೈಯಕ್ತಿಕವಾಗಿರಬಹುದು. ಇನ್ನೊಂದು ವಿಶೇಷ ಅಂದರೆ ಉಪನಿಷತ್ತಲ್ಲೂ ಕೂಡ ಷಟ್ಪ್ರಶ್ನೋಪನಿಷತ್ ಅಂತಲೇ ಇದೆ. ಅಲ್ಲಿ 6 ಪ್ರಶ್ನೆಗಳು, ಅದು ಕೂಡ ಪ್ರಶ್ನೆಯಿಂದಲೇ ಶುರುವಾಗುತ್ತೆ. ಹಾಗೆ ಕೇನೋಪನಿಷತ್, ಅದನ್ನ ತಾಲವಕಾರೋಪನಿಷತ್ ಅಂತಲೂ ಕರೀತಾರೆ. ಯಾಕದನ್ನ ಕೇನೋಪನಿಷತ್ ಅಂತಾರೆ ಅಂದ್ರೆ ಆ ಉಪನಿಷತ್ ಶುರುವಾಗೋದೇ ಕೇನ ಅನ್ನೋ ಪದದಿಂದ. ಅಂದ್ರೆ ಆ ಶ್ಲೋಕ ಒಂದ್ಸಲ ಹೇಳ್ತೀನಿ, ಪೂರ್ತಿ ಹೇಳಲ್ಲ, ನನಗೆಷ್ಟು ಇಲ್ಲಿ ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಶ್ಲೋಕವನ್ನ ಹೇಳ್ತಾ ಇದ್ದೀನಿ. ಕೇನೇಪಿತಂ ಪದತಿ ಪ್ರೇಪಿತಂ ಮನಃ ಕೇನ ಪ್ರಾಣಃ ಪ್ರಥಮಃ ಪ್ರೈತಿಯುಕ್ತಃ. ಉಚ್ಚಾರಣೆಯಲ್ಲಿ ತಪ್ಪಿದ್ರೆ ಕ್ಷಮಿಸಿ, ನನಗೆ ಸಂಸ್ಕೃತ ಸ್ವಲ್ಪ ಸಮಸ್ಯೆ ಇದೆ, ಉಚ್ಚಾರಣೆಯಲ್ಲೂ ಸಮಸ್ಯೆ ಇದೆ. ಅಂದ್ರೆ ಅವನು ಕೇಳ್ತಾನೆ, ನನ್ನ ಮನಸ್ಸನ್ನೇ ನಿಯಂತ್ರಿಸುವಂತಹ, ಮನಸ್ಸಿಗೆ ಮನಸ್ಸಾಗಿರುವಂಥದ್ದು ಯಾವುದು? ನನ್ನ ಪ್ರಾಣ, ಮೊದಲ ಪ್ರಾಣವನ್ನು ತಗೊಂಡಾಗ ಅದಕ್ಕೆ ಯುಕ್ತನಾದದ್ದು ಯಾರು? ಯಾರಿದಕ್ಕೆಲ್ಲ ಪ್ರೇರಣಾ ಶಕ್ತಿ ಯಾರು ಅಂತ ಪ್ರಶ್ನೆ ಶುರುವಾಗುತ್ತೆ ಕೇನೋಪನಿಷತ್ತಲ್ಲಿ. ಹಾಗೆ ಎಲ್ಲ ಗ್ರಂಥಗಳಲ್ಲೂ ನಾವು ನೋಡ್ತಾ ಹೋದರೆ ವಿದುರನೀತಿಯಲ್ಲೂ ಕೂಡ ಅಲ್ಲಿ ಧೃತರಾಷ್ಟ್ರ ಆತಂಕದಲ್ಲಿ ಕಳವಳದಲ್ಲಿದ್ದಾಗ ವಿದುರನ್ಗೆ ಕರೆದು ಮಾತಾಡ್ತಾನೆ. ಅಲ್ಲೂ ಪ್ರಶ್ನೆಗಳು ಹಲವಾರು ಮೂಡುತ್ತೆ. ಹೀಗೆ ಪ್ರಶ್ನೆ ಮತ್ತು ಉತ್ತರ ಮನುಷ್ಯನಿಗೆ ತುಂಬ ಅವನ ಎವಲ್ಯೂಷನ್ಗೆ ತುಂಬ ಮುಖ್ಯವಾದದ್ದು. ಗೆಲಿಲಿಯೋ ಕೂಡ ಅವನು ನೋಡುವಾಗ ಅವನಿಗೆ ಸುಮ್ಮನೆ ಸನ್ಸೆಟ್ನ ಎಂಜಾಯ್ ಮಾಡಿದ್ದಿದ್ರೆ ಬೀಚಲ್ಲಿ ಕೂತ್ಕೊಂಡು ಮೇ ಬಿ ಅವನು ಅರ್ತ್ is flat ಅಂತಲೇ ಇದ್ಬಿಡ್ತಿದ್ನೇನೋ. ಅವನು ಗುಂಡಾಗಿದೆ ಅಂತ ಅದನ್ನು ಪರಿಕಲ್ಪನೆಗೆ ಬರ್ತಿಲ್ಲ, ಅವನು ಪ್ರಶ್ನೆ ಮಾಡ್ಕೊಳ್ತಾನೆ. ನ್ಯೂಟನ್ ಕೂಡ ಯಾಕಪ್ಪ ಮೇಲಿಂದ ಕೆಳಗೆ ಬೀಳ್ಬೇಕೆಲ್ಲವು, ಕೆಳಗಿಂದ ಮೇಲೆ ಯಾಕೆ ಹೋಗಲ್ಲ ಅಂತ ಅವನು ಪ್ರಶ್ನೆ ಮಾಡ್ಕೊಂಡಿಲ್ಲ ಅಂದರೆ ಇವತ್ತು ಎಷ್ಟೋ ಆವಿಷ್ಕಾರಗಳಾಗ್ತಾನೆ ಇರ್ಲಿಲ್ವೇನೋ. ಅವನ ಆ ಒಂದು that scientific approach, ಎಲ್ಲದಕ್ಕೂ ವೈ ಅಂತ ಕೇಳುವ ಮನೋಭಾವ ನಮ್ಮನ್ನು ಆವಿಷ್ಕಾರದ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಹಾಗಾಗಿ ಪ್ರಶ್ನೆ ಮಾಡುವ ಮನೋಭಾವ ಬಹಳ ಮುಖ್ಯವಾಗಿರುತ್ತೆ ಪ್ರತಿಯೊಬ್ಬನ ವೈಯಕ್ತಿಕ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆಗೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಅದು ತುಂಬ ಅವಶ್ಯಕ ಅನ್ನೋದು ನನ್ನ ಭಾವನೆ. ನಾವು ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ಕೋಬೇಕು ಅನ್ನೋದು ಮುಖ್ಯ ಆಗುತ್ತೆ. ಅವಾಗ ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ಕೋಬೇಕು?
ನಾವು ಎಲ್ಲಿಂದ ಬಂದ್ವಿ, ಈ ಸೃಷ್ಟಿ ಎಲ್ಲಿಂದ ಬಂತು, ಇವೆಲ್ಲ ಮೂಲಭೂತ ಪ್ರಶ್ನೆಗಳು. ಇದು ಮತ್ತೆ ಮೂಲಭೂತ ಹಾಗೂ ನನಗೆ ಸದ್ಯಕ್ಕೆ ಅದು ನೆಕ್ಸ್ಟ್ ಆ ಮುಂದಿನ ಪ್ರಶ್ನೆಗಳು. ಮೊದಲು ನನ್ನ ಬಗ್ಗೆ ನಾನು ತಿಳಿದರೆ ಮತ್ತೆಲ್ಲವನ್ನೂ ತಿಳಿದ ಹಾಗೆ. ಯಾಕೆಂದ್ರೆ ಅಷ್ಟಾವಕ್ರ ಗೀತೆಯಲ್ಲಿ ಅಷ್ಟಾವಕ್ರ ಒಂದ್ ಕಡೆ ಹೇಳ್ತಾನೆ, ಹೇಗೆ ಬಟ್ಟೆಯನ್ನ ನಾವು ಬಿಡಿಸ್ತಾ ಹೋದಾಗ ಕೊನೆಗೆಲ್ಲಿ ಉಳಿಯುವುದು ನೂಲು. ಕೊನೆಗೆ ನಾವು ಇಡೀ ಬಟ್ಟೆಯನ್ನ ಬಿಡಿಸ್ತಾ ಹೋದಾಗ ನಮಗೆ ಕೊನೆಗೆ ನೂಲಷ್ಟೇ ಸಿಗುತ್ತೆ. ಹಾಗೆ ಇಡೀ ಬ್ರಹ್ಮಾಂಡವನ್ನು ನಾವು ಬಿಡಿಸ್ತಾ ಹೋದಾಗ ನಮ್ಮನ್ನ ನಾವೇ ಕಾಣ್ಕೋತೀವಂತೆ. Look closely at cloth, you see only threads. Look closely at the universe, you see only self ಅಂತ ಅಷ್ಟಾವಕ್ರ ಹೇಳ್ತಾನೆ. ಹಾಗೆ ಇಡೀ ಬ್ರಹ್ಮಾಂಡವನ್ನ ನೋಡ್ತಾ ನೋಡ್ತಾ ಕೊನೆಗೆ ನಮ್ಮನ್ನಾವೇ ಕಾಣ್ಕೋತೀವಂತೆ. ಹಾಗೆ ಇಲ್ಲಿ ಇದು ಹೊರಗೂ ಇದೆ, ಒಳಗೂ ಇದೆ. ಹೊರಗೆ ಕಷ್ಟವಾಗೋದ್ರಿಂದ ಒಳಗೆ ನೋಡ್ಕೋತೀವಿ. ಮತ್ತೆ ಉಪೇಂದ್ರ ಹೇಳೋ ಹಾಗೆ ನಾನು ಹುಟ್ಟಿದ ಮೇಲೇನೆ ಶತಕೋಟಿ devaru ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ ಅಂದ ಹಾಗೆ ಮೊದಲೆಲ್ಲವೂ ನನ್ನಿಂದನೇ ಶುರು ಆಗತ್ತೆ. ಆ ನಾನು ಅನ್ನೋದು ತುಂಬ ವಿಸ್ತಾರವಾಗಿ ಅದರಲ್ಲಿ ಉಪೇಂದ್ರ ಅವರು ಹಾಡು ಬರೆದಿದ್ದಾರೆ, ಅದ್ಭುತವಾಗಿದೆ. ಮತ್ತೊಂದಿನ ಹಾಡು ಬಗ್ಗೆನೇ ಮಾತಾಡೋಣ. ಎಲ್ಲವೂ ನಾನುವಿಂದನೇ ಶುರುವಾಗುವುದರಿಂದ, ಸದ್ಯಕ್ಕೆ ಆ ನಾನು ನಾವೇ ಆಗಿರುವುದರಿಂದ ನನ್ನಿಂದನೇ ಶುರು ಆದರೆ ಉತ್ತಮ. ಎಲ್ಲ ಪ್ರಶ್ನೆಗಳು ನಮ್ಮಿಂದಲೇ ಶುರುವಾಗಿ ನಮ್ಮ ಸುತ್ತಮುತ್ತದ್ದು ಅಥವಾ ನನ್ನ ಒಳಗಿನದ್ದು, ಮೊದಲು ನನ್ನ ಒಳಗಿನದ್ದು, ಹಾಗೆ ಹೊರಗಿನದ್ದು, ನನಗೆ ಸಂಬಂಧಪಟ್ಟದ್ದೆಲ್ಲದರ ಪ್ರಶ್ನೆಯೂ ಮುಗಿದ ನಂತರ ಅದರ ಆಚೆಗಿನ ಪ್ರಶ್ನೆಗೆ ನಾವು ಪಕ್ವವಾಗಿರ್ತೀವಿ, ಹಸನಾಗಿರ್ತೀವಿ ಅನ್ನೋ ಭಾವ ನನ್ನದು. ಹಾಗಾಗಿ ನನಗೆ ಈ ನರ ನರಸಿಕೊಳ್ಳಲಿ ದಾರಿಗೆ ತನಗೆ ತಾನೆಂದು, ಈ ಯಾವ ದಾರಿ, ಇದು ನನ್ನ ಬದುಕಿನ ದಾರಿ, ಅಜ್ಞಾನದಿಂದ ಜ್ಞಾನದ ದಾರಿ, ಹೀಗೆ ಹಲವು ದಾರಿಗಳು. ಇಲ್ಲಿ ನಮಗೊಂದು ಪ್ರಶ್ನೆ ಮೂಡುತ್ತೆ, ಮೂಲಭೂತವಾದ ಪ್ರಶ್ನೆ. ಅದೇನಂತಂದ್ರೆ ಅದನ್ನ ಕಗ್ಗದಲ್ಲೇ ಆ ಪ್ರಶ್ನೆಯನ್ನ ಕೊಡ್ತಾರೆ ಗುಂಡಪ್ಪನವರು. ಧರೆಯ ಬದುಕೇನು, ಅದರ ಗುರಿಯೇನು, ಫಲವೇನು, ಬರಿ ಬಳಸು ಬಡಿದಾಟ, ಬರಿ ಪರಿಭ್ರಮಣೆ, ತಿರಿ ತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ಈ ಮೂಲಾಧಾರದ ವಿಷಯಕ್ಕೆ ಬಂದಲ್ಲ, ಹಾಗೆ ಇದು ಅದೇ ಮೂಲಾಧಾರವನ್ನೇ ಪ್ರಶ್ನೆ ಮಾಡ್ತದೆ. ಅಂದ್ರೆ ಪ್ರತಿಯೊಂದು ಪ್ರಾಣಿಗಳು ಮೂಲಾಧಾರದಲ್ಲೇ, ಅಂದ್ರೆ ಮೂಲಾಧಾರ ಅಂತ very basic animal instinct, basic instinct. ನನ್ನ ಆಸೆಗಳು, ನನ್ನ ದಾಹಗಳು, ಹಸಿವುಗಳು, ಕಾಮ, ಇಂಥದ್ರಲ್ಲಿ ನಾವು ಮೂಲಾಧಾರದಲ್ಲಿ ನಾವು ಇರ್ತೀವಿ. ಮೂಲಾಧಾರದಿಂದಲೇ ಪ್ರಪಂಚ ನಡೀತಿರೋದು. ನಾನು ಹುಟ್ಟುತ್ತೀನಿ, ಸಾಯ್ತೀನಿ, ಮತ್ತೊಮ್ಮೆ ಬರ್ತೀನಿ, ನಾನು ಆಸೆ ಪಡ್ತೀನಿ, ಪ್ರಯತ್ನ ಪಡ್ತೀನಿ, ಹಾಗೆ ಮತ್ತೊಬ್ಬನ ಕೊಂಡ ಅಸೂಯೆನೂ ಪಡ್ತೀನಿ. ಇದೆಲ್ಲ ಜಂಜಾಟಗಳು ಮೂಲಾಧಾರದಲ್ಲೇ ನಡೀತಿರೋದು. ನನಗೆ ಹಸುವಾದಲ್ಲೂ ಹೊಟ್ಟೆಯಲ್ಲಿ ಒಂಥರ ಆಗುತ್ತೆ, ಭಯ ಆದ ಹೊಟ್ಟೆಯಲ್ಲಿ ಒಂಥರ ಆಗುತ್ತೆ, ಹೊಟ್ಟೆ ಉರಿ ಅಂತ ಹೇಳ್ತೀವಿ, ಹೊಟ್ಟೆ ಕಿಚ್ಚು ಅಂತೀವಿ, ಅಪ್ಪ ತಪ್ಪನ್ನೆಲ್ಲ ಕ್ಷಮಿಸಪ್ಪ ಹೊಟ್ಟೆಗೆ ಹಾಕು ಅಂತೀವಿ. ಇವೆಲ್ಲವೂ ಹೊಟ್ಟೆಯಲ್ಲೇ ನಡೆಯೋದು. ಮೂಲಾಧಾರ ಇರುವುದೇ ಅಲ್ಲಿ. ಹಾಗಾಗಿ ನಮಗೆ ಎಲ್ಲವೂ ಅಲ್ಲೇ, ಆ ಕೆಮಿಕಲ್ ರಿಯಾಕ್ಷನ್ಸ್ ಎಲ್ಲ ಅಲ್ಲೇ ಆಗ್ತಿರುತ್ತೆ. ನಾನು ಮೂಲಾಧಾರದಲ್ಲೇ ಬದುಕಿದಾಗ ನಾನು ಪರ್ಪಸ್ನೂ ಕೂಡ ಪ್ರಶ್ನೆ ಮಾಡಿದೆ. ಅದರಲ್ಲೇ ತೊಡಗಿಕೊಂಡಿದ್ದಾಗ ಒಂದಲ್ಲ ಫ್ರಸ್ಟ್ರೇಟ್ ಆಗಿ ಏನಿದಕ್ಕೆಲ್ಲ ಅರ್ಥ, ಯಾಕೆ ಬಂದಿದ್ದೀನಿ ಅನ್ನೋ ಪ್ರಶ್ನೆ ಮೂಡಿದಾಗ ಅವನು ಮೂಲಾಧಾರದಿಂದ ಸ್ವಾಧಿಷ್ಠಾನ ಹಾಗೆ ಮೇಲಕ್ಕೆ ಏರೋದಕ್ಕೆ ಅವನಿಗೆ ಸುಲಭ ಆಗುತ್ತೆ. ಯೋಗ ರೀತಿಯಲ್ಲೂ ಅದು ನಮಗೆ ಒಳಗಿನ ದುಡಿಮೆಯಲ್ಲಿ ಚಕ್ರಗಳನ್ನು ಏರಿಸುವುದು ಬೇರೆ, ಅದು ಅಂತರಂಗ ಶುದ್ಧಿ. ಈ ಬಹಿರಂಗ ಶುದ್ಧಿ ನಾನು ಹೊರಗಿನಿಂದನೂ ಚಕ್ರಗಳಿಂದ ಮೇಲೆ ಏರ್ತಾ ಹೋಗಬೇಕು. ಒಂದೊಂದು ಚಕ್ರಕ್ಕೂ ಒಂದೊಂದು ಗುಣವಿಶೇಷಗಳಿದೆ. ಮೂಲಾಧಾರಕ್ಕೊಂದರೆ ಸ್ವಾಧಿಷ್ಠಾನಕ್ಕೊಂದು, ಅಲ್ಲಿಂದ ಮಣಿಪುರಕ್ಕೊಂದು. ಹಾಗೆ ನಾನು ಬೇಸಿಕ್ ಇನ್ಸ್ಟಿಂಕ್ಟಿಂದ ನಾನು ಸ್ವಲ್ಪ ಮೇಲೆ ಬರ್ತೀನಿ, ಹಗುರವಾಗ್ತೀನಿ, ಅಲ್ಲಿಂದ ಮಣಿಪುರಕ್ಕೆ ಬರ್ತೀನಿ. ಮಣಿಪುರದಷ್ಟು ಪ್ರೇಮ, ಪ್ರೀತಿ, ವಾತ್ಸಲ್ಯ ಈ ಕಡೆಗೆ ನಾನು ಒಲವು ತೋರ್ತೀನಿ. ಹಾಗೆ ನಾನು ಅಲ್ಲಿಂದ ಮಣಿಪುರದಿಂದ ಮೇಲೆ ಬರ್ತೀವಿ, ಅನಾಹತಕ್ಕೆ ಬರ್ತೀವಿ. ಅಲ್ಲಿಂದ ಯೋಗಕ್ಕೆ ಸಂಬಂಧಪಟ್ಟಂಥ ಮನಸ್ಸಿಂದ ಮೀರುವಂತಹ ಹಂತಕ್ಕೆ ತಲುಪ್ತಾ ತಲುಪ್ತಾ ನಾವು ಅನಾಹತದಲ್ಲಿ ಹತವೋ ಹಿತವೋ ಆ ಅನಾಹತ ಅಂತ ನಾಲ್ಕು ತಂತಿಲಿ ಬೇಂದ್ರೆ ಹೇಳ್ತಾರೆ. ಹಾಗೆ ಅನಾಹತದಲ್ಲಿ ಹತವಾಗಿ ಶುರುವಾಗುತ್ತೆ, ಎಲ್ಲವೂ ಕಳಚ್ಕೊಳ್ತಾ ಹೋಗಿ ಶುರುವಾಗ್ತೀವಿ. ಮಾನಸಿಕವಾದ ತೊಳಲಾಟಗಳು ಇವೆಲ್ಲ ಕಳಚ್ಕೊಳ್ಳೋಕೆ ಶುರು ಆಗಿರುತ್ತೆ. ಹೊರಗಿನಿಂದ ಭಾವದಿಂದಲೂ ಹೌದು, ಒಳಗಿನಿಂದಲೂ ಹೌದು. ಸೊ ಈ ಅಮನಸ್ಕ ಸ್ಥಿತಿಯನ್ನು ತಲುಪ್ತಾ ಹೋಗ್ತೀವಿ. ಅಲ್ಲಿಂದ ವಿಶುದ್ಧಿ, ವಿಶುದ್ಧಿಯಿಂದ ಆಜ್ಞಾಚಕ್ರ, ಆಜ್ಞಾಚಕ್ರದಿಂದ ಸಹಸ್ರಾರ. ಅಲ್ಲಿಂದ ವಿಶುದ್ಧಿಗೆ ಬರ್ತೀವಿ. ಅಲ್ಲಿ ಸತ್ಯಕ್ಕೆ ಹೆಚ್ಚು ಬೆಲೆ ಇರುವಂತಹ ಸ್ಥಳ ವಿಶುದ್ಧಿ. ಅಲ್ಲಿಂದ ಆಜ್ಞಾಚಕ್ರ, ಆಜ್ಞಾಚಕ್ರ ಅದು ಯೋಗಮಾಯೆ ಅಂತಲೂ ಅದನ್ನು ಕರಿತೀವಿ. ಈ ಚಕ್ರಗಳ ಬಗ್ಗೆ ಮತ್ತೊಂದು ದಿನ ಮಾತಾಡೋಣ. ಈ ಮೂಲಾಧಾರದಲ್ಲಿ ನಾವು ಹೆಚ್ಚು ಬದುಕೋದ್ರಿಂದ, ಬೇಸಿಕ್ ಆನಿಮಲ್ ಇನ್ಸ್ಟಿಂಕ್ಟಲ್ಲಿ ಇರೋದ್ರಿಂದ, ಯಾಕಿದು ಆನಿಮಲ್ ಇನ್ಸ್ಟಿಂಕ್ಟ್ ಅಂತ dvgundappa ಅಂತ ಇದ್ದಾರೆ. ಪ್ರಾಣಿ ಕೂಡ ಹಸಿವಿಗಾಗಿ ಒಂದು ಹುಲ್ಲು ಮೇಯುತ್ತೆ ಅಥವಾ ಇನ್ನೊಂದು ಪ್ರಾಣಿಯನ್ನು ಬೇಟೆಯಾಡುತ್ತೆ. ಮನುಷ್ಯ ಕೂಡ ತಾನು ಇವತ್ತು ಹಣ್ಣು ಹಂಪಲು ತಾನು ಎಲ್ಲಿಂದನೋ ಕಿತ್ಕೊಂಡು ತಿನ್ನೋಕ್ಕಾಗಲ್ಲ, ತಾನು ಎಲ್ಲವನ್ನು ಬೆಳೆಸ್ಕೊಂಡು ತಿನ್ನೋದಕ್ಕಾಗಲ್ಲ. ಹಾಗೆ ಅವನೇನು ಮಾಡ್ತಾನೆ, ಒಂದನ್ನು ದುಡ್ಡನ್ನು ದುಡಿತಾನೆ, ಆ ದುಡ್ಡಿಂದ ಎಲ್ಲವನ್ನೂ ಕೊಂಡುಕೊಳ್ತಾನೆ. ಅವನ ಆಹಾರವನ್ನು ಕೊಂಡ್ಕೊಳ್ತಾನೆ, ವಾಸ ಮಾಡೋಕೆ ಮನೆನ ಕೊಂಡ್ಕೊಳ್ತಾನೆ. ಒಂದು ಪ್ರಾಣಿ ತಾನು ಗೂಡನ್ನ ಕಟ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಒಂದಿನ ಜೊತೆಗೆ ಯುದ್ಧ ಮಾಡುತ್ತೆ, ಟೆರಿಟರಿ ಡಿಕ್ಲೇರ್ ಮಾಡ್ಕೊಳ್ಳುತ್ತೆ. ನಾವು ಟೆರಿಟರಿ ಡಿಕ್ಲೇರ್ ಮಾಡ್ಕೊಳ್ಳೋದು ಹೇಗೆ ಮಾಡ್ತೀವಿ? ದುಡಿತೀವಿ, ಒಂದು ಜಾಗ ತಗೋತೀವಿ, ಕಾಂಪೌಂಡ್ ಹಾಕೋತೀವಿ, ನನ್ನ ಹೆಸರಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಳ್ತೀವಿ. We declare that this my territory. ಪ್ರಾಣಿಗಳು ಟೆರಿಟರಿ ಮಾಡುತ್ತೆ, ನಾವು ಪ್ರಾಪರ್ಟಿ ಮಾಡ್ತೀವಿ. ಆ ಪ್ರಾಣಿ ಅದು ಸತ್ತಾಗ ಆ ಜಾಗನ ಇನ್ನವು ಬಿಟ್ಟು ಹೋಗ್ಬಿಡುತ್ತೆ, ಯಾರು ಬೇಕಾದ್ರೂ ಅಕ್ವೈರ್ ಮಾಡ್ಬೋದು ಅದನ್ನು. Survival of the fittest. ನಾನು ಹಾಗೆ ಮಾಡಲ್ಲ. ನಾವು ನಮಗೆ, ನಮ್ಮ ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಅಂತ ಬಿಡ್ತಾ ಹೋಗ್ತೀವಿ. ಬಿಡೋದೇನು ಬಂತು ಅವ್ರಿಗೆ ಅಂತ ನಾವು ಈಗಲೇ ಸಂಪಾದಿಸಿ ಇಟ್ಬಿಡ್ತೀವಿ. ಅಲ್ಲಿವರೆಗೂ ನಾಳೆಯ ಚಿಂತೆ ನಮಗೆ 100 10-20 ವರ್ಷ ಅಲ್ಲದೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳವರೆಗೂ ಅಷ್ಟು ದೂರ ದೃಷ್ಟಿ ನಮಗಿರುತ್ತೆ ಆ ವಿಷಯದಲ್ಲಿ ಮಾತ್ರ, ಬೇರೆ ವಿಷಯಕ್ಕಿರುತ್ತೋ ಬಿಡುತ್ತೋ. ಹಾಗೆ ನನ್ನ ಸರ್ವೈವಲ್ನ ಹೇಗೆ ಡಿಫೈನ್ ಮಾಡ್ತಾ ಹೋಗ್ತೀವಿ, ಹಾಗೆ ಸರ್ವೈವಲ್ the ಫಿಟ್ಟೆಸ್ಟ್ನು ಕೂಡ ನಾವು ರೀಡಿಫೈನ್ ಮಾಡ್ತಾ ಹೋಗ್ತಿರ್ತೀವಿ. ಈ ತೊಳಲಾಟದಲ್ಲೇ ಮನುಷ್ಯ ಬದುಕ್ತಾ ಇರ್ತಾನೆ. ಅದಕ್ಕೆ ಕಗ್ಗದಲ್ಲಿ ಒಂದು ಕಡೆ dvgundappa ಅಂತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು, ಮನ್ನಣೆಯ ದಾಹವು ಎಲ್ಲಕ್ಕೂ ತೀಕ್ಷ್ಣತಮ, ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ ಅಂತೆ, ಅದನ್ನು ಪಡ್ಕೋಬೇಕು ಅನ್ನೋ ಬಯಕೆ ಜಾಸ್ತಿ. ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು, ಅದಕ್ಕಿಂತ ತೀಕ್ಷ್ಣವಾದದ್ದು ಗಂಡು ಹೆಣ್ಣಿನ ಒಲವು. ಮನ್ನಣೆಯ ದಾಹವು ಎಲ್ಲಕ್ಕೂ ತೀಕ್ಷ್ಣತಮ ಅಂದರೆ ನನ್ನ ಅವನು ಗೌರವಿಸ್ಬೇಕು, ನನ್ನ ಇವನು ಪ್ರೀತಿಸ್ಬೇಕು, ನನಗೆ ತಕ್ಕ ಬೆಲೆ ಸಿಗಬೇಕು, ನನಗೆ ಒಳ್ಳೆಯ ಫಲ ಸಿಗಬೇಕು, ಈ ಥರ ಬಯಕೆ, ನನ್ನೆಲ್ಲರೂ ಗೌರವಿಸ್ಬೇಕು, ನಂಗೆ ಪ್ರಶಸ್ತಿ ಸಿಗಬೇಕು, ಓ ನೀನೇ ಗ್ರೇಟ್ ಅನ್ಬೇಕು, ನೀನು ಬಿಟ್ಟು ಇರೋಕ್ಕಾಗಲ್ಲ ಅನ್ಬೇಕು, ಈ ಥರ ಎಲ್ಲ ಮನ್ನಣೆಯ ದಾಹ. ಅದು ಗಂಡು ಹೆಣ್ಣಿನ ಒಲವಿಗಿಂತ ತೀಕ್ಷ್ಣವಾದ ದಾಹ ಅಂತೆ. ಅದಕ್ಕೋಸ್ಕರ ಮನುಷ್ಯ ಏನು ಬೇಕಾದರೂ ಮಾಡ್ತಾನಂತೆ. ಮತ್ತೆ ಮತ್ತೆ CM ಆಗಕ್ಕೆ ಇಷ್ಟಪಡ್ತಾನೆ, ಮತ್ತೆ ಮತ್ತೆ PM ಆಗಕ್ಕೆ ಇಷ್ಟಪಡ್ತಾನೆ. ಯಾಕೆ ಎಲ್ಲರೂ ಸೆಲ್ಯೂಟ್ ಹೊಡಿತಾರೆ, ನಾನು ಇನ್ಸ್ಪೆಕ್ಟರ್ ಆಗಬೇಕು, ಮತ್ತೆ ಕಮಿಷನರ್ ಆಗಬೇಕು. ಜನಸೇವೆಯೂ ಅವ್ರಿಗೆ ಉದ್ದೇಶ ಇರುತ್ತೆ. ನಾನು ಎಲ್ರಿಗೂ ಆ ರೀತಿ ಹೇಳ್ತಾ ಇಲ್ಲ. ಅಂದರೆ ಪ್ರತಿಯೊಬ್ಬನ ಒಂದು ಅಧಿಕಾರದ ಹಿಂದೆ, ಅದು ಎಲ್ಲೋ ಹಿಂದೆ ಒಳಗೆ ಅವನ ಮನ್ನಣೆಯ ದಾಹವೂ ಕೂಡ ಅವನಿಗೆ ಅದು ಪ್ರಚೋದನೆ ಆಗಿರುತ್ತೆ. ಅದು ಒಳ್ಳೆಯದಲ್ಲೂ ಒಳ್ಳೆ ರೀತಿಯಲ್ಲೂ ಪ್ರಚೋದನೆ ಆಗ್ಬೋದು, ಕೆಟ್ಟ ರೀತಿಯಲ್ಲೂ ಆಗ್ಬೋದು. ಅದು ಆಯಾ ವ್ಯಕ್ತಿಗೆ ಬಿಟ್ಟಿರುತ್ತೆ, ತಪ್ಪು ಅಂತ ಹೇಳ್ತಿಲ್ಲ. ಅಂದರೆ ಇದು ಪ್ರಚೋದನಾಕಾರಿ. ಮನ್ನಣೆಯ ದಾಹ ನಮಗೆ ಪ್ರಚೋದನಕಾರಿ. ಮತ್ತೊಂದೇನೋ ಮಾಡಬೇಕು, ಮಗದೊಂದು ಮಾಡಬೇಕು ಅಂತ ಮುನ್ನುಗ್ಗುವುದಕ್ಕೆ ಅದೊಂದು ಪ್ರಚೋದನಾ ಶಕ್ತಿ. ಆ ಮುನ್ನುಗ್ಗುವಾಗ ನಾನು ಆ ಮನ್ನಣೆಯನ್ನು ಪಡ್ಕೊಳ್ಳೋದಕ್ಕೆ ಯಾವ ರೀತಿಯೆಲ್ಲ ಕಸರತ್ತು ಮಾಡ್ತೀನಿ ಅನ್ನೋದ್ರ ಮೇಲೆ ನಾನು ಒಳ್ಳೆ ಮಾರ್ಗ ಹಿಡಿದ್ನ ಕೆಟ್ಟ ಮಾರ್ಗ ಹಿಡಿದ್ನ ಡಿಪೆಂಡ್ ಆಗುತ್ತೆ ಹೊರತು ಪ್ರಚೋದನೆಗೆಲ್ಲೇ ಕೆಟ್ಟದಿಲ್ಲ. ಪ್ರಚೋದನೆ ಅನ್ನುವುದೇ ಕೆಟ್ಟದಲ್ಲ. ಆ ನಾನು ಆಸೆ ಪಡುವುದು ಕೆಟ್ಟದಲ್ಲ. ನಾನು ಆಸೆಗೆ ಏನನ್ನು ಆಸೆ ಪಡ್ತಾ ಇದ್ದೀನಿ ಮತ್ತು ಆ ಆಸೆಯನ್ನು ಪೂರೈಸ್ಕೊಳ್ಳೋದಕ್ಕೆ ನಾನು ಯಾವ ರೀತಿ ಯಾವ ಮಾರ್ಗವನ್ನು ಹಿಡಿತಿದ್ದೀನಿ ಅನ್ನೋದ್ರ ಮೇಲೆ ಅದು ಒಳಿತಾ ಕೆಡುತ್ತಾ ಅನ್ನೋದು ನಿರ್ಧಾರ ಆಗ್ತಿರುತ್ತೆ. ಅದು is most, ಅದು ಹೆಚ್ಚು ಹೆಚ್ಚು ಅಂತಾರೆ ಹಲವು ಮುಖಗಳಿರುವಂತಹ ಆಸ್ಪೆಕ್ಟ್ ಆಗಿರೋದ್ರಿಂದ ಈ ವಿಷಯ ಇಲ್ಲಿ ನಮಗೆ ಸೂಕ್ತವಾದಷ್ಟೇ ನಾನು ಮಾತಾಡಿದ್ದೀನಿ. ಅಷ್ಟು ಮುಖಗಳನ್ನು ಹಂತ ಹಂತವಾಗಿ ಮತ್ತೆ ಮತ್ತೆ ಅವಕಾಶ ಸಿಕ್ಕಿದಾಗ ಅದರ ಬಗ್ಗೆ ಮಾತಾಡೋಣ. ಇಲ್ಲಿ ಮನುಷ್ಯ ಮತ್ತು ಪ್ರಾಣಿ ಅದು ಕೂಡ ಆಹಾರಕ್ಕೆ ಹೋರಾಡುತ್ತೆ, ಸಂಗಾತಿಗೋಸ್ಕರ ಇರುತ್ತೆ, ತನ್ನ ಜಾಗಕ್ಕೋಸ್ಕರ ಕಿತ್ತಾಡುತ್ತೆ. ಮನುಷ್ಯ ಕೂಡ ಅದೇ ಮಾಡ್ತಾ ಇದ್ದಾನೆ. ಅವನು ಮೊದಲು ತನ್ನ ಮನೆ, ತನ್ನ ಊರು, ತನ್ನ ದೇಶ, ಹೀಗೆ ವಿಸ್ತಾರವಾಗಿ ತನ್ನ ಸಮುದಾಯ, ನನ್ನ ಜನಾಂಗ, ನನ್ನ ಭಾಷೆ, ಪ್ರತಿಯೊಂದಕ್ಕೂ ನನ್ನದು ಅನ್ನೋ ಒಂದು ಟೆರಿಟರಿಯನ್ನು ಮಾಡ್ಕೊಳ್ತಾ ಹೋಗ್ತಾನೆ. ಪ್ರಾಣಿದು ತನ್ನ ಟೆರಿಟರಿ ಇದೆ, ಇವನು ತನ್ನ ಟೆರಿಟರಿ ಇದೆ. ಆ ಟೆರಿಟರಿಯ ಆಯಾಮ ಬೇರೆ ಇರ್ಬೋದು, ಅವನ ಡೆಫಿನೇಷನ್ ಬೇರೆ ಇರ್ಬೋದು, ಆದರೆ ಅವನು ಕೂಡ ಬಟ್ ಟೆರಿಟೋರಿಯಲ್. ಅವನು ಮನುಷ್ಯ ಮಾನವ ಸಂಘಜೀವಿ ಅಂತಾರೆ, ಸಂಘಜೀವಿ ಅಲ್ಲ ಅವನು, ಹೆಚ್ಚಾಗಿ ಟೆರಿಟೋರಿಯಲ್ ಪ್ರಾಣಿಗಳ ಥರಾನೇ. ಇದರಲ್ಲಿ ಪ್ರಾಣಿ ಮತ್ತು ಮನುಷ್ಯನಿಗೆ ಅಷ್ಟು ವ್ಯತ್ಯಾಸ ಇಲ್ಲದ್ರಿಂದ ಧರೆಯ ಬದುಕೇನು, ಅದರ ಗುರಿಯೇನು, ಫಲವೇನು, ಬರಿ ಬಳಸು ಬಡಿದಾಟ ಬರೀ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರುಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ಕೊನೆಗೆಲ್ಲ ಮಾಡಿದ್ರೆ ನಾವು ಹೊಟ್ಟೆಗಾಗಿ ಬರೀ ಗೇಣು ಬಟ್ಟೆಗಾಗಿ ಅಂತ ದಾಸರು ಹೇಳಿದಾಗೆ ನಾವು ಅದನ್ನೇ ಮಾಡ್ಕೊಂಡಿದ್ರೆ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಏನು? ಹಾಗಾದ್ರೆ ನಾನು ಪ್ರಾಣಿಗಿಂತ ವ್ಯತ್ಯಾಸ ಇದೀನಿ, ಮನುಷ್ಯ ಬೇರೆ ಆಗಿದ್ದಾನೆ, ಅವನು ಬೇರೆ ಹಂತದಲ್ಲಿರುವಂತಹ ಜೀವಿ ಅನ್ನೋ ಹಾಗಿದ್ರೆ ಅವನ ಗುರಿ ಏನು? ಯಾವುದವನನ್ನ ಮನುಷ್ಯನನ್ನಾಗಿ ಮಾಡಿದೆ, ಪ್ರಾಣಿಗಳಿಗಿಂತ ಭಿನ್ನವಾಗಿಸಿದೆ ಅಂತ ಅಂಶ ಯಾವುದು ಅಂತ ಪ್ರಶ್ನೆ ಇಲ್ಲಿ ಗುಂಡಪ್ಪ ನಮಗೆ ಕೇಳ್ತಾ ಇದ್ದಾರೆ. ಮತ್ತೆ ಪ್ರಾಣಿಗಳನ್ನ ಪ್ರಾಣಿ ಅಂತ ಹೇಳಿ ಮನುಷ್ಯನನ್ನ ಪ್ರಾಣಿ ಅಂತ ಹೇಳಿದೆ ಮಾನವ ಅಂತ ಯಾಕೆ ಕರೆದ್ವಿ? ಎಷ್ಟು ಚೆನ್ನಾಗಿದೆ ಸಂಸ್ಕೃತದಲ್ಲಿ ನೋಡಿ. ಮನಸ್ಸು ಇರುವವನು ಮಾನವ ಅಂದ್ರೆ ಅವನಿಗೆ ಮನಸ್ಸಿದೆ, ಚಿಂತನಾ ಶಕ್ತಿ ಇದೆ, ಅವನು ನಾಳೆಯ ಬಗ್ಗೆಯೂ ಚಿಂತಿಸಬಲ್ಲ, ಸಾವಿನ ಬಗ್ಗೆ ಚಿಂತಿಸಬಲ್ಲ. ಪ್ರಾಣಿಗಳಿಗೆ ಸಾವಿನ ಚಿಂತೆ ಬರುವುದು ಸಾವು ಹತ್ತಿರ ಬಂದಾಗ, ಜಿಂಕೆಗೆ ಹುಲಿಯ ಚಿಂತೆ ಬರುವುದು, ಅದರ ಸಾವಿನ ಚಿಂತೆ ಬರುವುದು ಹುಲಿ ಹತ್ತಿರ ಬಂದಾಗ, ಅದು ಬೇಟೆಗಾಗಿ ಬಂದಾಗ ಹೊರತು ಅಲ್ಲಿವರೆಗೂ ಸಾವಿನ ಚಿಂತೆಯೇ ಇರೋದಿಲ್ಲ. ಹಸಿವಾಯಿತು ತಿನ್ನುತ್ತೆ, ಅದಕ್ಕೆ ದಾಹ ಆಯಿತು ನೀರು ಕುಡಿಯುತ್ತೆ, ಮಲಗಬೇಕಾ ಮಲಗುತ್ತೆ, ಸಂಗಾತಿ ಬೇಕಾ ರಿಪ್ರೊಡಕ್ಷನ್ಗೆ ಸಂಗಾತಿ ಆ ಸೀಸನ್ ಕರೆಕ್ಟಾಗಿ ಅದು ಸಂಗಾತಿನ ಹುಡುಕತ್ತೆ. ಮಿಕ್ಕಿದ ಸಮಯದ ಸಂಗಾತಿ ಬಗ್ಗೆ ಯೋಚನೆ ಮಾಡಲ್ಲ ಅದು. ಅದು ಹಿಂದಿನ ಹಿಂದಿನ ಬದುಕು ಮಂಕುತಿಮ್ಮ ಅಂತ ಹಾಯಾಗಿದೆ ಪ್ರಾಣಿಗಳು. ನನಗೆ ನಾಳೆಯ ಚಿಂತೆ, ಮತ್ತೊಬ್ಬರ ಚಿಂತೆ, ಮಗದೊಬ್ಬರ ಚಿಂತೆ, ಪಡ್ಕೊಳ್ಳೋದ್ರ ಬಗ್ಗೆ ಚಿಂತೆ, ಪಡ್ಕೊಂಡಿಲ್ಲ ಅಂತ ಚಿಂತೆ, ಪಡ್ಕೊಂಡ್ರೆ ಕಳ್ಕೊಳ್ಳೋದ್ರ ಬಗ್ಗೆ ಚಿಂತೆ, ಹೀಗೆ ಹಲವಾರು ಚಿಂತೆಗಳು. ಮನಸ್ಸು ಇದೆ ಮನುಷ್ಯನಿಗೆ, ಅದು ಚಿಂತಿಸುತ್ತೆ. ಆದರೆ ಅದು ಹೇಗೆ ಚಿಂತಿಸ್ತಾ ಇದೆ? ನಿಜವಾಗ್ಲೂ ಅದು ಪ್ರೊಡಕ್ಟಿವ್ ಆಗಿ ಸಕಾರಾತ್ಮಕವಾಗಿ ಚಿಂತಿಸ್ತಾ ಇದೆಯಾ? ಆ ಚಿಂತನೆಗಳಿಂದ ನಮಗೆ ಯಾವ ರೀತಿ ಪರಿಣಾಮ ಬೀರಿದೆ? ಅದರಿಂದ ನಮಗೆ ಸುಖ ದುಃಖಗಳು ಯಾವ ರೀತಿ ಸಿಗ್ತಾ ಇದೆ? ಈ ತೊಳಲಾಟಗಳೆಲ್ಲ ಹೇಗೆ ಮೂಡ್ತಿದೆ? ಇದೆಲ್ಲವನ್ನು ನಾವು ಯೋಚನೆ ಮಾಡ್ತಾ ಹೋದಾಗ ನನ್ನ ಜೀವನ ಹಸನವಾಗುತ್ತೆ. ನಾನು ಪ್ರಾಣಿಯ ರೀತಿ ಏನು ಅನಿಮಲ್ ಇನ್ಸ್ಟಿಂಕ್ಟಲ್ಲಿ ಬದುಕ್ತಾ ಇದ್ದೀನಿ, ಅಲ್ಲಿಂದ ಮಾನವ ಮನುಷ್ಯನಾಗಿ ಹುಟ್ಟಿದ ನಂತರ ನಾನು ಮನುಷ್ಯನಾಗುವ ರೀತಿ ಹೇಗೆ ನೋಡಿ. ಯಾವ ಪ್ರಾಣಿಗೂ ಹುಲಿಗೆ ಹುಲಿ ಆಗೋದು ಹೇಗೆ ಅಂತ ಹೇಳ್ಕೊಡ್ಬೇಕಾಗಿಲ್ಲ, ಒಂದು ಜಿಂಕೆಗೆ ಜಿಂಕೆ ಆಗೋದು ಹೇಗೆ ಅಂತ ಹೇಳ್ಕೊಡ್ಬೇಕಾಗಿಲ್ಲ. ಆದರೆ ಮನುಷ್ಯನಿಗೆ ಹೇಳ್ಕೊಡ್ಬೇಕಾಗಿದೆ. ಯಾಕೆ ನಾನು ಮೂಲದಿಂದಲೇ ಅವನು ಬೇರ್ಪಟ್ಟಾಗ, ಮೌಲ್ಯಗಳಿಂದ ಬೇರ್ಪಟ್ಟಾಗ, ತನ್ನ ಸ್ವಧರ್ಮದಿಂದ ಅವನು ಬೇರ್ಪಟ್ಟಾಗ ಅವನಿಗೆ ಈ ಪ್ರಶ್ನೆ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಅದು ಈಗ ಮತ್ತೆ ಮತ್ತೆ ಅದು ಪ್ರಶ್ನೆ ನಾವು ಕೇಳ್ಕೊಳ್ತಾ ಇರಬೇಕು ಅಂದರೆ, ಅವನಿಗೆ ಸರ್ವೈವಲ್, ಬದುಕುವುದೇ ಅವನಿಗೆ ಎಷ್ಟು ಕಠಿಣವಾಗ್ತಾ ಹೋಗ್ತಿದೆ ಮನುಷ್ಯನಿಗೆ ಅಂತಂದರೆ, ಅವನಿಗೆ ಇದಕ್ಕೆಲ್ಲ ಆಸ್ಪದವೇ ಇಲ್ಲ, ಅವನಿಗೆ ಅವಕಾಶವೇ ಇಲ್ಲ, ಅವನಿಗೆ ಸಮಯವೂ ಇಲ್ಲ. ಆ ಗೊಡವೆಗೆ ಹೋಗೋಕ್ಕಾಗಲ್ಲ, ಬೇರೆ ಎಷ್ಟು ಗೊಡವೆಗಳಾಗ್ಬಿಟ್ಟಿರುತ್ತೆ ಮನುಷ್ಯಂಗೆ ಅಂದರೆ, ಇದ್ರ ಮುಂದೆ ಇದೊಂದು ಗೊಡವೆನಾ ಬೇಡಪ್ಪ ನನಗೆ ಅನ್ನೋ ಮಟ್ಟಿಗೆ ಮನುಷ್ಯನಿಗಾಗಿರುತ್ತೆ. ಕೊನೆಗೊಂದಿನ ಸೋತ್ ಹೋಗಿ ಎಷ್ಟು ಮಾಡಿದ್ರು ನನಗೆ ಸಮಾಧಾನ ಇಲ್ಲ, ನನಗೆ ನೆಮ್ಮದಿ ಇಲ್ಲ ಅಂತ ಕೊನೆಗೆ ಮನುಷ್ಯ ಹತಾಶನಾಗಿ ಬರ್ತಾನೆ. ಹಾಗೆ ಅವನು ಹತಾಶನಾಗಿ ಬರುವ ಬದಲು ಮೊದಲೇ ಅವನು ತನ್ನ ಸಂಸ್ಕಾರವನ್ನು ಪಡಿತಾ ಹೋದರೆ ಮನುಷ್ಯ, ಆಗ ಅವನಿಗೆ ಮುಂದೆ ಒಂದು ದಿನ ಕಾಡುವಂಥ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗೆ ಅವನು ಇವತ್ತೇ ಉತ್ತರವನ್ನು ಕಂಡುಕೊಂಡ್ರೆ ಮುಂದೆ ಅವನಿಗೆ ಆ ವಾಯ್ಡ್ ಕ್ರಿಯೇಟ್ ಆಗುತ್ತಲ್ಲ ಲೈಫಲ್ಲಿ, ಅದು ಆಗೋದು ತಪ್ಪುತ್ತೆ. ಅದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ 4 ಹಂತಗಳನ್ನು ಮಾಡಿದ್ರು. ಅಂದರೆ ಮೊದಲು ಧರ್ಮವನ್ನು ನಾವು ಕಲಿಯಬೇಕು. ಧರ್ಮ ಅನ್ನುವುದರ ಅರ್ಥ ವಿಸ್ತಾರವಾಗಿದೆ, ನಾವೀಗ ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಯಾವುದನ್ನು ಧರಿಸುತ್ತೇವೋ, ಧಾರಣ ಮಾಡುತ್ತೇವೋ ಅದು ಧರ್ಮ ಅಂತಲೂ ಹೇಳ್ತಾರೆ. ಭೀಷ್ಮಾಚಾರ್ಯರು ಶರಮಂಚದ ಮೇಲೆ ಮಲಗಿದ್ದಾಗ ಧರ್ಮ ಅಂದ್ರೆ ಏನು ಅಂತ ಕೇಳಿದ್ರೆ, ಧರ್ಮ ಉತ್ಕೃತಃ ಮತಿಭ್ಯ ಅಂತ ಹೇಳ್ತಾರೆ. ಧರ್ಮ ನಿನ್ನ ಮತಿಯಲ್ಲಿ ಹುಟ್ಟುತ್ತದೆ ಅಂತ ಹೇಳ್ತಾರೆ. ಯಾವುದು ನಿನ್ನ ಮತಿ ಹೇಳುತ್ತದೋ, ನಿನ್ನ ಚಿತ್ತ ಹೇಳುತ್ತದೋ, ಅಂತರಾತ್ಮ ಹೇಳುತ್ತದೋ, ಇದು ಸರಿ, ಇದು ತಪ್ಪು, ಇದು ಮಾಡು, ಇದು ಮಾಡಬೇಡ ಅಂತ ಹೇಳುತ್ತೋ, ಅದನ್ನು ಪಾಲಿಸುವುದೇ ಧರ್ಮ ಅಂತ ಅದ್ಭುತವಾಗಿ ಭೀಷ್ಮಾಚಾರ್ಯ ಹೇಳ್ತಾರೆ. ಮತ್ತೆ ಕೃಷ್ಣ ಕೂಡ ಮಾಡಿ ತೋರಿಸ್ತಾನೆ, ನನ್ನ ಹಿತಕ್ಕಿಂತ ಪರರ ಹಿತವೇ ಮುಖ್ಯವಾಗಿ ಅವರ ಹಿತಕ್ಕಾಗಿ ನನ್ನ ಕರ್ಮಗಳನ್ನು ಆಚರಿಸುತ್ತಾ ಹೋಗುವುದೇ ಪರಮಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ ಅಂತ ಗುಂಡಪ್ಪನ ಹೇಳಿದ್ದಾರೆ. ಹಾಗೆ ಈ ಧರ್ಮ ಅಂದರೆ ಎಲ್ಲರ ಹಿತವನ್ನು ಬಯಸುತ್ತಾ, ದಯೆ ಇಲ್ಲದ ಧರ್ಮ ಯಾವುದಯ್ಯ ಅಂತ ಬಸವಣ್ಣ ಕೇಳ್ತಾರೆ. ಹಾಗೆ ಎಲ್ಲರಲ್ಲೂ ಪ್ರೀತಿಯನ್ನ, ಎಲ್ಲರಿಗೂ ಪ್ರೀತಿಯನ್ನು ಹಂಚುತ್ತಾ, ತಾನೆಲ್ಲರನ್ನೂ ಪ್ರೀತಿಸುತ್ತಾ, ತನ್ನಲ್ಲಿ ಎಲ್ಲರನ್ನೂ ಎಲ್ಲರಲ್ಲಿ ತನ್ನನ್ನು ಕಾಣಿಕೊಳ್ಳುತ್ತಾ ನಡೆಯುವುದು ಧರ್ಮ ಅಂತ ಅನ್ಕೊಳ್ಳೋಣ ಸದ್ಯಕ್ಕೆ. ಈ ಧರ್ಮವನ್ನು ನಾವು ಅರಿತು ನನ್ನ ಆ ಧರ್ಮದ ಆಧಾರದ ಮೇಲೆ ಅರ್ಥ ಅಂದರೆ <clears throat> ದುಡಿಮೆ ಮಾಡ್ತಾ, ಈ ಧರ್ಮದ ಆಧಾರಿತದಲ್ಲಿ ಬಂದ ದುಡಿಮೆಯಲ್ಲಿ, ಈ ಧರ್ಮದ ಆಧಾರಿತದಲ್ಲಿ ನನ್ನ ಕಾಮನೆಗಳನ್ನು ಮೂಡಿಸಿ, ಯಾಕಂದರೆ ಎಲ್ಲ ರೀತಿ ಕಾಮನೆಗಳು ಬರುತ್ತೆ ಮನುಷ್ಯನಿಗೆ. ಆದರೆ ಧರ್ಮದ ಆಧಾರದ ಮೇಲೆ ಕಾಮನೆಗಳನ್ನ ಮಾಡಿದಾಗ ನನಗೆ ಹಿತವಾಗಿರುವುದಷ್ಟೇ ಅಲ್ಲದೆ ಇನ್ನೊಬ್ಬರಿಗೂ ಹಿತವಾಗಿರಬೇಕು, ಅಥವಾ ಇನ್ನೊಬ್ಬರಿಗೆ ಹಿತವಾಗಿಲ್ಲ ಅಂದರೂ ಇನ್ನೊಬ್ಬರಿಗೆ ಹಾನಿ ಆಗದೇ ಇರೋಂಥ ಕಾಮನೆಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಶಕ್ತಿ. ಹಲವಾರು ಕಾಮನೆ ಮೂಡಿದಾಗ ಧರ್ಮಾಧಾರಿತವಾಗಿ ಯಾವ ಕಾಮನೆಯನ್ನು ನಾನು ಮುಂದುವರಿಸಬೇಕು, ಯಾವ ಕಾಮನೆಯನ್ನು ನಾನು ಬಿಡಬೇಕು ಅಂತ ನನಗೆ ಒಂದು ವಿವೇಕ ಮೂಡುತ್ತೆ. ಸೊ ಧರ್ಮದ ಆಧಾರದಲ್ಲಿ ಅರ್ಥವನ್ನು ಸಂಪಾದಿಸಿ, ಧರ್ಮದ ಆಧಾರದ ಮೇಲೆ ಕಾಮವನ್ನು ನಾನು ಆಯ್ಕೆ ಮಾಡಿ, ಈ ಅರ್ಥವನ್ನು ಬಳಸಿಕೊಂಡು ಆ ಕಾಮವನ್ನು ಪೂರೈಸಿಕೊಂಡಾಗ ನಾನು ಧರ್ಮದ ಆಧಾರದ ಮೇಲೆ ಮೋಕ್ಷವನ್ನು ಪಡೆಯೋದಕ್ಕೆ ಸುಲಭ ಆಗತ್ತೆ. ಹಾಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಎಲ್ಲದಕ್ಕೂ ಆಧಾರ ಧರ್ಮವೇ. ಈ ಧರ್ಮ ನಮಗೆ ಅನುಸಂಧಾನವಾಗಬೇಕು. ನನ್ನ ಜೀವನದಲ್ಲಿ ಪ್ರತಿದಿನವೂ ನಾನು ಬಳಸಬೇಕು, ಧಾರಣೆ ಮಾಡಿಕೊಳ್ಳಬೇಕು ಅಂದರೆ ಅದಕ್ಕೊಂದು ಸಂಸ್ಕಾರ ಬೇಕು. ಆ ಸಂಸ್ಕಾರ ನಮಗೆ ಸಾಹಿತ್ಯದಿಂದ, ಸಿದ್ಧರಿಂದ, ಸಾಧುಗಳಿಂದ, ಸಂತರಿಂದ, ತಿಳಿದವರಿಂದ ನಮಗೆ ದೊರಕ್ತಾ ಹೋಗುತ್ತೆ. ಪರಮ ಸತ್ಯವ ಕಂಡ ಗುರುವು ನರಸುವುದಲ್ಲಿ ದೊರೆತಂದು ನಿಮ್ ಧನ್ಯ ಮಂಕುತಿಮ್ಮ ಅಂತ dvgundappa ಅದು ಹೇಳಿದ್ದಾರೆ. ಹಾಗಾಗಿ ನಾವು ಆ ಸಂಸ್ಕಾರವನ್ನು ಅಳವಡಿಸ್ಕೊಳ್ತಾ ಹೋದರೆ ಜೀವನ ಹಸನಾಗಿರುತ್ತೆ ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ಇದೆಲ್ಲದಕ್ಕೂ ಮೂಲ ಇನ್ಯಾವತ್ತೂ ಹತಾಶರಾಗಿ ನಾವು ಕೇಳಿಕೊಳ್ಳುವ ಪ್ರಶ್ನೆಯನ್ನು ನಾವು ಇಂದೇ ಕೇಳಿಕೊಂಡರೆ ನನಗೆ ಪ್ರಶ್ನೆಗಿಂತ ಉತ್ತರಕ್ಕೆ ನಡೆಯುವುದು ಸುಲಭವಾಗುತ್ತೆ. ಮತ್ತು ನಾವು ಆದಷ್ಟು ಬೇಗ ಉತ್ತರವನ್ನು ಪಡೆದುಕೊಂಡಾಗ ಮತ್ತುಳಿದಷ್ಟು ಆಯಸ್ಸನ್ನು ನಾವು ಆ ಉತ್ತರದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಜೀವನವನ್ನು ಸಾಗಿಸಬಹುದು, ಜೀವನವನ್ನು ಅರ್ಥಪೂರ್ಣವಾಗಿ ಮಾಡಿಕೊಳ್ಳಬಹುದು ಅನ್ನೋದು ಉದ್ದೇಶ ಆಗಿರೋದ್ರಿಂದ ನಾನು ಈ ಕಗ್ಗಗಳನ್ನು ಆಯ್ಕೆ ಮಾಡಿಕೊಂಡೆ. ನನ್ನಿಂದ ಎಲ್ಲವೂ ಶುರು ಆಗುತ್ತೆ. ಹಾಗಾಗಿ ಮೊದಲು ನನ್ನಿಂದನೇ ಶುರು ಮಾಡಬೇಕು. ಈ ನಾನು, ನನ್ನದು, ಇದರ ತೊಳಲಾಟಗಳು, ಅದಕ್ಕೆ ಯಾವುದು ಅಡಚಣೆ, ಇದಕ್ಕೆಲ್ಲ ಯಾವ ರೀತಿ ಸುಖ ದುಃಖದ ಮೂಲವೇನು, ನನ್ನ ಮೂಲವೇನು, ನಾನು ಎನ್ನುವುದರ ಮೂಲವೇನು, ಇದೆಲ್ಲವನ್ನ ನಾವು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.